ಹಾಯ್ ಗೆಳೆಯರೆ, welcome to Prakruthi academy. ಯಾರಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮುಂಬರುವಂತಹ TET ಆಗಿರ್ಬೋದು, GPSTR ಮತ್ತು HSTRಗೆ ಏನು ಸಿದ್ಧತೆ ನಡೆಸ್ತಿರುವಂಥ ಅಭ್ಯರ್ಥಿಗಳು ಯಾವ ಥರ ಅಂದರೆ, ಈಗ TETನಲ್ಲಿ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸ್ ಬರ್ತಾ ಇದೆ. ಅದರಿಂದ ನಾವು ಯಾವುದೇ ಒಂದು ಪಾಠ ತಗೊಂಡಾಗ ಸಂಪೂರ್ಣವಾಗಿ ಅಧ್ಯಯನ ಮಾಡಿದಾಗ ಅಷ್ಟೇ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ನ ಸಾಲ್ವ್ ಮಾಡೋಕ್ಕೆ ಸಾಧ್ಯ. ಜೊತೆಗೆ GPSTR ವಿವರಣಾತ್ಮಕ ಪ್ರಶ್ನೆಗಳಿಗೆ ಯಾವ ರೀತಿ ಆನ್ಸರ್ ಮಾಡಬೇಕು, ಯಾವ ಥರ ನೋಟ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ನಾನಿಲ್ಲಿ ಯಾವುದೇ ಹೈಲೈಟ್ ಮಾಡ್ತಾ ಹೋಗ್ತೀನಲ್ಲ, ಅದನ್ನು ನೀವು ನೋಟ್ಸ್ ಮಾಡ್ಕೊತಾ ಹೋಗಿ, ಅದರಿಂದ ನಿಮಗೆ ಓದೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಕರ್ನಾಟಕ ಎಂಬ ಹೆಸರು ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿದೆ. ಇದನ್ನು ಕರುನಾಡು, ಕರು ಪ್ಲಸ್ ನಾಡು ಅಂದರೆ ಕಪ್ಪು ಮಣ್ಣಿನ ನಾಡು ಎಂದು ಕರೆಯುತ್ತಿದ್ದರು. ತಮಿಳಿನ ಶಿಲ್ಪದಿಗಾರಂ ಪ್ರಾಚೀನ ಕೃತಿಯಲ್ಲಿ ಕರುನಾಟ್ ಎಂಬ ಶಬ್ದದಿಂದ ಕರ್ನಾಟಕ ಎಂದು ಕರೆದಿರುವುದು ತಿಳಿದುಬರುತ್ತದೆ. ಕರುನಾಟ್ ಎಂದರೆ ಉನ್ನತ ಅಥವಾ ಎತ್ತರದಲ್ಲಿರುವ ನಾಡು ಎಂದರ್ಥ. ಇದು ಹಿಂದೆ ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ಹಬ್ಬಿತ್ತೆಂದು ನೃಪತುಂಗನ ಆಸ್ಥಾನದ ಕವಿಯಾದಂಥ ಶ್ರೀ ವಿಜಯನು ಹೇಳಿದ್ದಾನೆ. ಜೊತೆಗೆ ಇದು ಅಲಂಕಾರ ಗ್ರಂಥ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿಸಲಾಗಿದೆ. ಅಂದರೆ ಕವಿರಾಜ ಮಾರ್ಗದಲ್ಲಿ ಅಮೋಘ ವರ್ಷ ನೃಪತುಂಗನ ಆಸ್ಥಾನದ ಕವಿಯಾದಂಥ ಶ್ರೀ ವಿಜಯನು ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ ನಾಡೇರ್ಗವಳ್ ಕರುನಾಡು, ಅಂದರೆ ಎಷ್ಟು ಕಾವೇರಿ ನದಿಯಿಂದ ಗೋದಾವರಿಯವರೆಗೆ ಸವಿಸ್ತಾರವಾಗಿ ಕನ್ನಡ ನಾಡು ಹಬ್ಬಿತ್ತು ಅಂತ ಹೇಳ್ಬಿಟ್ಟು ಹೇಳಲಾಗಿದೆ. ಯಾತ್ರೆ ಕವಿರಾಜ ಮಾರ್ಗದಲ್ಲಿ. ಸ್ವಾತಂತ್ರ್ಯ ನಂತರ ಭಾರತವನ್ನು ಅನೇಕ ರಾಜ್ಯಗಳನ್ನಾಗಿ ವಿಂಗಡಿಸಲಾಯಿತು. ಮೈಸೂರು ಅರಸರ ಒಡೆತನದಲ್ಲಿದ್ದಂತಹ ದಕ್ಷಿಣದ 9 ಜಿಲ್ಲೆಗಳನ್ನೊಳಗೊಂಡ 1953ರಲ್ಲಿ ಮೈಸೂರು ರಾಜ್ಯವು ಉದಯವಾಯಿತು. ಆನಂತರ ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಿಸಿದಾಗ ಯಾವುದು ಬಾಂಬೆ, ಹೈದರಾಬಾದ್, ಮದ್ರಾಸ್ ಹಾಗೂ ಕೊಡಗು ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ದಂತಹ ಕನ್ನಡ ಭಾಷೆ ಮಾತನಾಡುವ ಜನರು ಪ್ರದೇಶಗಳನ್ನು ಒಟ್ಟಾಗಿ ಸೇರಿಸಿದ್ದರಿಂದ 1956 ನವೆಂಬರ್ 1ರಂದು ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿತ್ತು. ಇದರ ಸವಿನೆನಪಿಗಾಗಿ ಪ್ರತಿ ವರ್ಷ ನವೆಂಬರ್ ಮಾಹೆಯಲ್ಲಿ ರಾಜ್ಯೋತ್ಸವ ಆಚರಿಸಲಾಗುತ್ತದೆ. ಕನ್ನಡಿಗರ ಅಭಿಲಾಷೆಯಂತೆ ನಮ್ಮ ರಾಜ್ಯವನ್ನು ಕರ್ನಾಟಕ ಎಂದು 1973 ನವೆಂಬರ್ 1ರಂದು ಮರುನಾಮಕರಣ ಮಾಡಲಾಯಿತು. ಇಲ್ಲಿ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸ್ ಯಾವ ಥರ ಬರುವುದು ಅಂದರೆ, ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಿಸಿದಂಥ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ನಾನು 4ಕ್ಕಿಂತ ಹೆಚ್ಚು ಆಪ್ಷನ್ಸ್ಗಳು ಕೊಡ್ತಾ ಹೋಗ್ತೀನಿ, ಏನಕ್ಕೆ ಅಂದರೆ ನಿಮಗೆ ಅದು ಅರ್ಥ ಆಗ್ಬಿಟ್ರೆ ಕ್ವಶನ್ಸ್ ಪೇಪರ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದು ಅಂತ. ಅಂದರೆ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದಂಥ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತಂದರೆ ಕೇಳುವುದನ್ನು ತಮಿಳಿನ ಶಿಲ್ಪದಿಗಾರಂ ಪ್ರಾಚೀನ ಕೃತಿಯಲ್ಲಿ ಕರ್ನಾಟ್ ಎಂಬ ಶಬ್ದದಿಂದ ಕರ್ನಾಟಕ ಎಂದು ಕರೆದಿರುವುದು. ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದಂಥ ನಾಡು ಕನ್ನಡ ನಾಡು.
1953ರಲ್ಲಿ ಮೈಸೂರು ರಾಜ್ಯವು ಉದಯವಾಯಿತು. 1956ರಲ್ಲಿ ನವೆಂಬರ್ 1ರಂದು ವಿಶಾಲ ಮೈಸೂರು ರಾಜ್ಯವು ಅಸ್ತಿತ್ವಕ್ಕೆ ಬಂದಿತು. ನಮ್ಮ ರಾಜ್ಯವನ್ನು ಕರ್ನಾಟಕ ಎಂದು 1973 ನವೆಂಬರ್ 1ರಂದು ಮರುನಾಮಕರಣ ಮಾಡಲಾಯಿತು. ಇಲ್ಲಾಂದರೆ ಬಾಂಬೆ, ಹೈದರಾಬಾದ್, ಮದ್ರಾಸ್, ಆ ಕೊಡಗು ಪ್ರಾಂತ್ಯಗಳಿಂದ ಹಂಚಿ ಹೋಗಿದ ಕನ್ನಡ ಭಾಷೆ ಮಾತನಾಡುವ ಜನರನ್ನು ಕೂಡ ಒಟ್ಟಾಗಿ ಸೇರಿಸ್ತಾರೆ. ಈ ರೀತಿ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಕೇಳಿದಾಗ ಈ ಕೆಳಗಿನ ಎಲ್ಲ ಹೇಳಿಕೆಗಳು ಕೂಡ ಸರಿಯಾಗಿರ್ತದೆ. ಅಂದರೆ ನಿಮಗೆ ಇದು ಸಂಪೂರ್ಣವಾಗಿ ಗೊತ್ತಿದ್ರೆ ಮಾತ್ರ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ನ ಆನ್ಸರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದು ಕರ್ನಾಟಕದ ಭೌಗೋಳಿಕ ಸ್ಥಾನ. ಭಾರತದ 28 ರಾಜ್ಯಗಳಲ್ಲಿ ಕರ್ನಾಟಕವು ಕೂಡ ಒಂದಾಗಿದೆ. ಇಲ್ಲಿ ಇದಕ್ಕೆ ಹೋಗೋಕ್ಕಿಂತ ಮುಂಚೆಗೆ ಕರ್ನಾಟಕದ ಅಕ್ಷಾಂಶ ಮತ್ತು ರೇಖಾಂಶಕ್ಕೆ ಸಂಬಂಧಿಸಿದಂತೆ GPSTR 3 ಅಂಕಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರ ನೋಡ್ತಾ ಹೋಗೋಣ ಇಲ್ಲೇನೆ. ಭಾರತದ ದಕ್ಷಿಣದಲ್ಲಿದ್ದು, ಕರ್ನಾಟಕವು ಭಾರತದ ದಕ್ಷಿಣದಲ್ಲಿದ್ದು ಪರ್ಯಾಯ ದ್ವೀಪದ ಪಶ್ಚಿಮ ಮಧ್ಯಭಾಗದಲ್ಲಿದೆ. ನೋಡಿ, ಇದು 11 ಡಿಗ್ರಿ 31 ನಿಮಿಷ ಉತ್ತರ ಅಕ್ಷಾಂಶದಿಂದ 18 ಡಿಗ್ರಿ 45 ನಿಮಿಷ ಉತ್ತರ ಅಕ್ಷಾಂಶಗಳು ಹಾಗೂ 74 ಡಿಗ್ರಿ 12 ನಿಮಿಷ ಮತ್ತು 78 ಡಿಗ್ರಿ 40 ನಿಮಿಷ ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಿಸಿದೆ. ಅತ್ಯಂತ ಉತ್ತರದ ತುದಿಯಾದಂಥ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನಿಂದ ದಕ್ಷಿಣದ ತುದಿಯಾದಂಥ ಚಾಮರಾಜನಗರ ಜಿಲ್ಲೆಯವರೆಗೂ ಒಟ್ಟು 750 ಕಿಲೋಮೀಟರ್ ಉದ್ದವಾಗಿದೆ. ಅಂದರೆ ಉತ್ತರದಿಂದ ದಕ್ಷಿಣಕ್ಕೆ ಕರ್ನಾಟಕದ ಉದ್ದ 750 ಕಿಲೋಮೀಟರ್ ಆಗಿದೆ. ಪಶ್ಚಿಮದಿಂದ ಪೂರ್ವಕ್ಕೆ 400 ಕಿಲೋಮೀಟರ್ಗಳಷ್ಟು ಅಗಲವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರವು ಅತ್ಯಂತ ಪಶ್ಚಿಮದಲ್ಲಿದ್ದು ಕೋಲಾರ ಜಿಲ್ಲೆಯ ಮುಳಬಾಗಿಲು ಪೂರ್ವದ ತುದಿಯಾಗಿದೆ. ಇಷ್ಟು ಬರೋರೆ ಸಾಕು, 3 ಅಂಕಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಏನಂತ ಹೇಳಿದರೆ ಕರ್ನಾಟಕದ GPSTR ಅಲ್ಲಿ ಕ್ವಶನ್ಸ್ ಕೇಳಿದ್ದಾರೆ, ಎರಡು ಸತಿ ಕೇಳಿದ್ದಾರೆ, ಅದಕ್ಕೋಸ್ಕರ ಇನ್ನೊಂದ್ಸತಿ ರಿಪೀಟ್ ಮಾಡ್ತಾ ಇದ್ದೀನಿ ನೋಡಿ. ಕರ್ನಾಟಕದ ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಕುರಿತು ಬರೆಯಿರಿ ಅಂತ ಕ್ವಶನ್ಸ್ ಬಂದಾಗ ನೀವು ಬರೀತಾ ಹೋಗಬೇಕಾಗುತ್ತೆ. ಕರ್ನಾಟಕವು ಭಾರತದ ದಕ್ಷಿಣದಲ್ಲಿದ್ದು ಪರ್ಯಾಯ ದ್ವೀಪದ ಪಶ್ಚಿಮ ಮಧ್ಯಭಾಗದಲ್ಲಿದೆ. 11 ಡಿಗ್ರಿ 31 ಉತ್ತರ ಅಕ್ಷಾಂಶದಿಂದ 18 ಡಿಗ್ರಿ 45 ಉತ್ತರ ಅಕ್ಷಾಂಶಗಳು ಹಾಗೂ 74 ಡಿಗ್ರಿ 11 ನಿಮಿಷ ಮತ್ತು 78 ಡಿಗ್ರಿ 40 ನಿಮಿಷ ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಿಸಿದೆ. ಅತ್ಯಂತ ಉತ್ತರದ ತುದಿಯಾದಂತಹ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನಿಂದ ದಕ್ಷಿಣದ ತುದಿಯಾದಂತಹ ಚಾಮರಾಜನಗರ ಜಿಲ್ಲೆಯವರೆಗೂ ಒಟ್ಟು 750 ಕಿಲೋಮೀಟರ್. ಉತ್ತರದಿಂದ ದಕ್ಷಿಣಕ್ಕೆ 750 ಕಿಲೋಮೀಟರ್, ಪಶ್ಚಿಮದಿಂದ ಪೂರ್ವಕ್ಕೆ 400 ಕಿಲೋಮೀಟರ್ ಅಗಲವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರವು ಅತ್ಯಂತ ಪಶ್ಚಿಮದಲ್ಲಿದ್ದು, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕು ಪೂರ್ವ ತುದಿಯಾಗಿದೆ. ಕರ್ನಾಟಕ ರಾಜ್ಯವು ಭೂ ಮತ್ತು ಜಲಮೇರೆಗಳನ್ನು ಸಹ ಒಳಗೊಂಡಿದೆ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರವಿದ್ದು, ಉತ್ತರಕ್ಕೆ ಮಹಾರಾಷ್ಟ್ರವಿದೆ, ಪೂರ್ವಕ್ಕೆ ಬಂದರೆ ಆಂಧ್ರ ಇದೆ, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ, ವಾಯುವ್ಯಕ್ಕೆ ಗೋವಾ ರಾಜ್ಯಗಳ ಮೇರೆಗಳಿವೆ. ಕರ್ನಾಟಕ ಯಾವ ಆಕಾರದಲ್ಲಿದೆ ಅಂದರೆ ಕರ್ನಾಟಕವು ಗೋಡಂಬಿ ಆಕಾರದಲ್ಲಿದೆ. ನೋಡಿ, ಭಾರತ ಪೂರ್ವಕ್ಕೆ ಆಂಧ್ರ ಮತ್ತು ತೆಲಂಗಾಣ ಇದ್ದರೆ, ಉತ್ತರಕ್ಕೆ ಮಹಾರಾಷ್ಟ್ರ ಇದೆ, ವಾಯುವ್ಯಕ್ಕೆ ಗೋವಾ ಇದೆ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಇದೆ, ನೈಋತ್ಯ ಭಾಗ ಈ ಭಾಗದಲ್ಲಿ ಕೇರಳ, ಆಗ್ನೇಯಕ್ಕೆ ತಮಿಳುನಾಡು. ಕರ್ನಾಟಕದ ವಿಸ್ತೀರ್ಣ ಬಂದ್ಬಿಟ್ಟು 1,91,791 ಚದುರ ಕಿಲೋಮೀಟರ್ ವಿಸ್ತಾರವಾಗಿದೆ. ವಿಸ್ತೀರ್ಣದಲ್ಲಿ ಭಾರತದ 8ನೇ ದೊಡ್ಡ ರಾಜ್ಯ. 2011ರ ಜನಗಣತಿಯ ಪ್ರಕಾರ 6,11,30,704 ಜನಸಂಖ್ಯೆಯನ್ನು ಹೊಂದಿದ್ದು, ಜನಸಂಖ್ಯೆಯಲ್ಲಿ 9ನೇ ಸ್ಥಾನವನ್ನು ಹೊಂದಿದೆ. ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ವಿಸ್ತೀರ್ಣ ಬಂದ್ಬಿಟ್ಟು 5.83. ಕೇಂದ್ರ ಸರ್ಕಾರದ ವಿಶೇಷ ಸ್ಥಾನಮಾನ ಪಡೆದಿರುವ ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳು ಯಾವ್ಯಾವು ಅಂತಿದ್ದಂಗೆ ಬೀದರ್, ರಾಯಚೂರು, ಕಲಬುರಗಿ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ. ಕರ್ನಾಟಕದಲ್ಲಿ ಒಟ್ಟು 31 ಜಿಲ್ಲೆಗಳಿವೆ. ನೋಡಿ, ನಮ್ಮ ರಾಜ್ಯದಲ್ಲಿ ಒಟ್ಟು 31 ಜಿಲ್ಲೆಗಳಿವೆ. ಈ ಜಿಲ್ಲೆಗಳಲ್ಲಿ ಒಟ್ಟು 227 ತಾಲೂಕುಗಳು, 745 ಹೋಬಳಿಗಳು, 347 ಪಟ್ಟಣ ನಗರಗಳು, 29,483 ಹಳ್ಳಿಗಳಿವೆ. ಬೆಳಗಾವಿ ಜಿಲ್ಲೆ ವಿಸ್ತೀರ್ಣದಲ್ಲಿಯೇ ಅತ್ಯಂತ ದೊಡ್ಡದು. ಬೆಂಗಳೂರು ನಗರ ಅತ್ಯಂತ ಚಿಕ್ಕ ಜಿಲ್ಲೆಯಾಗಿದೆ. ಜೊತೆಗೆ ಬೆಂಗಳೂರು ಕರ್ನಾಟಕದ ರಾಜಧಾನಿಯಾಗಿದೆ. ಆಡಳಿತ ನಿರ್ವಹಣೆಯ ದೃಷ್ಟಿಯಿಂದ ಕರ್ನಾಟಕದ 4 ವಿಭಾಗಗಳು ಯಾವ್ಯಾವು ಅಂತಂದ್ರೆ, ಮೊದಲನೇದು ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ ವಿಭಾಗಗಳು. ಇಲ್ಲಿ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು. ಇಲ್ಲಿ ಯಾವ ಥರ 3 ಅಂಕದ ಪ್ರಶ್ನೆ ಕರ್ನಾಟಕದ ಪ್ರಾಕೃತಿಕ, ನೋಡಿ ಇಲ್ಲಿ ಕ್ವಶನ್ಸ್ ಯಾವ ಥರ ರೈಸ್ ಆಗ್ಬೋದು ಅಂತಿದ್ದಂಗೆ, ಕರ್ನಾಟಕದ ವೈವಿಧ್ಯಮಯ ಪ್ರಾಕೃತಿಕ ಲಕ್ಷಣಗಳನ್ನು ತಿಳಿಸಿ ಅಥವಾ ವಿವರಿಸಿ ಅಂತ ಕ್ವಶನ್ಸ್ ಕೇಳಿದರೆ 3 ಮಾರ್ಕ್ಸ್ಗೆ ಯಾವ ಥರ ಬರೀಬೇಕು ಅಂತ ಇದಂಗೆ ಆನ್ಸರ್ ಇದಕ್ಕೆ, ಕರ್ನಾಟಕ ರಾಜ್ಯವು ಭಾರತದ ಪರ್ಯಾಯ ದ್ವೀಪದ ಒಂದು ಭಾಗವಾಗಿದ್ದು, ದಕ್ಷಿಣ ಭಾಗದ ಏರು ತಗ್ಗುಗಳುಳ್ಳ ಭೂಸ್ವರೂಪಗಳನ್ನು ಹೊಂದಿದ್ದಾರೆ. ಉತ್ತರ ಭಾಗವು ವಿಶಾಲವಾದಂಥ ಬಯಲು ಸೀಮೆಯಾಗಿದೆ. ಕರಾವಳಿ ಮತ್ತು ಮಲೆನಾಡುಗಳಲ್ಲಿ ವಿರುದ್ಧ ಭೂಸ್ವರೂಪಗಳಿವೆ. ಪೂರ್ವದ ಕಡೆ ಸಾಧಾರಣ ಇಳಿಜಾರು ಮತ್ತು ಪಶ್ಚಿಮಕ್ಕೆ ಕಡಿದಾದ ಇಳಿಜಾರಾಗಿದೆ. ಅಲ್ಲಲ್ಲಿ ಬೆಟ್ಟಗಳ ಸಾಲುಗಳಿದ್ದು ನಡುವೆ ಕಣಿವೆ ಕಂದರಗಳು ಕಂಡುಬರುತ್ತವೆ. ರಾಜ್ಯದಲ್ಲಿ ಬಹಳಷ್ಟು ಭಾಗವು ಸಮುದ್ರ ಮಟ್ಟಕ್ಕೆ 450ರಿಂದ 900 ಮೀಟರ್ ಎತ್ತರದಲ್ಲಿದೆ. ಕೆಲವು ಭಾಗಗಳಲ್ಲಿ 1800 ಮೀಟರ್ಗಳವರೆಗೂ ಹೆಚ್ಚು ಎತ್ತರದ ಭಾಗಗಳಿವೆ. ಈ ರೀತಿ ಇದನ್ನು ಪಾಯಿಂಟ್ಸ್ ವೈಸ್ ಮಾಡಿಕೊಂಡು ಆನ್ಸರ್ ಮಾಡಬೇಕು. ಏನಂತಂದ್ರೆ ಕರ್ನಾಟಕದ ಪ್ರಾಕೃತಿಕ ವಿಭಾಗದ ಲಕ್ಷಣಗಳನ್ನು ಕುರಿತು ಬರೆಯಿರಿ ಅಂತಂದ್ರೆ ಇಷ್ಟು ಪಾಯಿಂಟ್ಸ್ ಬರೋದು ಸಾಕು, ನಿಮಗೆ ಸ್ಕೋರ್ಸ್ ಆಗುತ್ತೆ. ಭೂರಚನೆ ಮತ್ತು ಮೇಲ್ಮೈ ಲಕ್ಷಣಗಳನ್ನು ಆಧರಿಸಿ ಕರ್ನಾಟಕದ ಮೂರು ಪ್ರಮುಖ ಪ್ರಾಕೃತಿಕ ವಿಭಾಗಗಳು ಯಾವ್ಯಾವು ಅಂತಂದ್ರೆ ಕರಾವಳಿ, ಮಲೆನಾಡನ್ನು ಸಹ್ಯಾದ್ರಿ ಬೆಟ್ಟ ಅಂತ ಕರಿತೀವಿ, ಬಯಲು ಸೀಮೆ. ಇದನ್ನು ಉತ್ತರ ಎರಡು ಭಾಗಗಳಾಗಿ ಮಾಡಿದಾಗ ಉತ್ತರ ಕನ್ನಡ ಮತ್ತೊಂದು ದಕ್ಷಿಣ ಕನ್ನಡ. ಈಗ ಕರಾವಳಿ, ಕರ್ನಾಟಕದ ಕರಾವಳಿ ತೀರ. ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆಯ ಫಲವಾಗಿ ಕರ್ನಾಟಕ ರಾಜ್ಯಕ್ಕೆ ಸಮುದ್ರ ತೀರ ಹಾಗೂ ಕರಾವಳಿ ಮೈದಾನ ಲಭ್ಯವಾಯಿತು. ಈ ಪ್ರಾಕೃತಿಕ ವಿಭಾಗವು ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ಮಧ್ಯೆ ವಿಸ್ತರಿಸಿದೆ. ಇದು ದಕ್ಷಿಣದಲ್ಲಿ ಮಂಗಳೂರಿನಿಂದ ಉತ್ತರದ ಕಾರವಾರದವರೆಗೆ 320 ಕಿಲೋಮೀಟರ್ ಉದ್ದವಾಗಿದೆ. ಕೇಳಿದರೆ ಕರ್ನಾಟಕದ ಕರಾವಳಿ ತೀರದ ಉದ್ದ ಎಷ್ಟು ಅಂತ TET ನಲ್ಲಿ ಕೇಳಿದರೆ ಅಂದ್ರೆ ನೆನ್ಪಿಟ್ಕೊಳ್ಳಿ, ದಕ್ಷಿಣದ ಮಂಗಳೂರಿನಿಂದ ಹಿಡಿದು ಉತ್ತರದ ಕಾರವಾರದವರೆಗೂ ಕೂಡ 320 ಕಿಲೋಮೀಟರ್ ಉದ್ದವಾಗಿದೆ. ಇನ್ನು ಅಗಲ ಬಂದ್ಬಿಟ್ಟು 12ರಿಂದ 64 ಕಿಲೋಮೀಟರ್ ಅಗಲವಾಗಿದೆ. ದಕ್ಷಿಣದಲ್ಲಿ ಅಗಲವಾಗಿದ್ದು ಉತ್ತರ ಕಡೆಗೆ ಕಿರಿದಾಗುತ್ತಾ ಕಡಿದಾದ ಇಳಿಜಾರಿನಿಂದ ಕೂಡಿದೆ. ಇದರ ಎತ್ತರ ಸಮುದ್ರ ಮಟ್ಟದಿಂದ 200 ಮೀಟರ್ಗಳನ್ನು ಮೀರುತ್ತದೆ. ಇದನ್ನು ಕೆನರಾ ಅಥವಾ ಕರ್ನಾಟಕ ಕರಾವಳಿ ಎಂದೇ ಕರೆಯುವರು. ಕಡಲ ಕೊರೆತದಿಂದ ರಚಿತವಾದ ಈ ಕರಾವಳಿಯ ಮೂಲಕ ಹಲವಾರು ನದಿಗಳು ರಭಸದಿಂದ ಹರಿಯುತ್ತವೆ. ಅವು ಅಳಿವೆಗಳನ್ನು ನಿರ್ಮಿಸುತ್ತವೆ. ಜೊತೆಗೆ ಅವು ವಿಶಾಲವಾದಂತಹ ನದಿ ಮುಖಜ ಭೂಮಿಯನ್ನು ನಿರ್ಮಿಸಲಾರವು. ಈ ಭಾಗದಲ್ಲಿ ಹರಿಯುವಂತಹ ನದಿಗಳು. ಕರಾವಳಿ ಉದ್ದಕ್ಕೂ ಅನೇಕ ಬಂದರುಗಳಿವೆ. ಅವುಗಳಲ್ಲಿ ನವಮಂಗಳೂರು ಬಂದರು ಒಂದು ಕರ್ನಾಟಕದ ಅತಿ ದೊಡ್ಡ ಬಂದರು ಅಂತ ಕರೀತಾರೆ. ಭಾರತದ 9ನೇ ಬಂದರು ಯಾವುದು ಅಂತಿದ್ದಂಗೆ ನವಮಂಗಳೂರು ಬಂದರು. ಇದನ್ನು ಕರ್ನಾಟಕದ ಹೆಬ್ಬಾಗಿಲು ಅಂತಾನೂ ಕೂಡ ಕರಿತಾ ಹೋಗ್ತೀವಿ. 1974ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿರವರು ಇದನ್ನು ಉದ್ಘಾಟಿಸಿದರು. ಭಟ್ಕಳ, ಮಲ್ಪೆ, ಕಾರವಾರ, ಕುಮಟ, ಬೇಲಿಕೆರೆ, ಹೊನ್ನಾವರ ಮೀನುಗಾರಿಕಾ ಬಂದರುಗಳು. ಇಲ್ಲಿನ ಅನೇಕ ಸುಂದರ ಸಮುದ್ರ ತೀರಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಮಂಗಳೂರು ಸಮೀಪದ ಸೋಮೇಶ್ವರ, ಉಳ್ಳಾಲ, ಮಂಗಳೂರು ಸಮೀಪದ ಸೋಮೇಶ್ವರ, ಉಳ್ಳಾಲ, ಪಣಂಬೂರು, ಉಡುಪಿ ಸಮೀಪದ ಮಲ್ಪೆ, ಕಾರವಾರದ ಹೊನ್ನಾವರ ಸಮೀಪದ ಮುರುಡೇಶ್ವರ, ಮರವಂತೆ ಮತ್ತು ಗೋಕರ್ಣ ಸಮೀಪದ ಓಂ ಬೀಚ್ ಪ್ರಮುಖವಾಗಿವೆ. ಕರಾವಳಿಯ ಸಮೀಪ ಅನೇಕ ಸಣ್ಣ ಸಣ್ಣ ದ್ವೀಪಗಳಿವೆ. ಅವುಗಳಲ್ಲಿ ಮಲ್ಪೆ ಸಮೀಪದ ಸೆಂಟ್ ಮೇರಿಸ್ ದ್ವೀಪ, ಅದನ್ನು ಕೋಕೋನಟ್ ದ್ವೀಪ ಅಂತ ಕರೀತಾ ಹೋಗ್ತಾರೆ. ಕಾರವಾರ ಸಮೀಪದ ಅಂಜು ದ್ವೀಪ, ದೇವಗಡ, ಕಾಂಚಿಗುಡ್ಡ ದ್ವೀಪ ಮುಂತಾದವುಗಳು ಕರಾವಳಿಯ ಮುಖ್ಯ ಮೀನುಗಾರಿಕಾ ವೃತ್ತಿ. ಕರಾವಳಿಯ ವೃತ್ತಿ ಯಾವುದು ಅಂತಿದ್ದಂಗೆ ಮೀನುಗಾರಿಕೆ. ಜೊತೆಗೆ ಕೃಷಿಯು ಸಹ ಮತ್ತೊಂದು ಪ್ರಮುಖ ವೃತ್ತಿಯಾಗಿದೆ. ಇಲ್ಲಿ ಗೋಡಂಬಿ ಆಗಿರ್ಬೋದು, ತೆಂಗು, ಅಡಿಕೆ, ಏಲಕ್ಕಿ, ಭತ್ತ ಮೊದಲಾದ ಬೆಳೆಗಳನ್ನು ಬೆಳೆಯುವರು. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಗಳು ಕರಾವಳಿ ಜಿಲ್ಲೆಗಳಾಗಿವೆ. ನೋಡಿ, ಇದು ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಜಿಲ್ಲೆಗಳು. ಏನಕ್ಕೆ ಇದನ್ನು ಎರಡು ಸತಿ ಹೇಳ್ತಾ ಇದ್ದೀನಿ ಅಂದ್ರೆ, TET ನಲ್ಲಿ ಇದ್ರ ಮೇಲೆ ಕ್ವಶನ್ಸ್ ಬಹಳಷ್ಟು ಬಾರಿ ಬಂದಿದೆ. ಕರ್ನಾಟಕದ ಕರಾವಳಿ ಜಿಲ್ಲೆಗಳು ಯಾವ್ಯಾವು ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿ. ಇದನ್ನ ಏರಿಕೆ ಕ್ರಮದಿಂದ ಆದರೂ ಗುರುತಿಸಿ ಅಂತ ಕೇಳ್ಬೋದು ಈ ಮೂರು ಜಿಲ್ಲೆಗಳನ್ನು. ಇಳಿಕೆ ಕ್ರಮದಿಂದ ಗುರುತಿಸಿ ಅಂತನಾದ್ರೂ ಕೂಡ ಕ್ವಶನ್ಸ್ ಕೇಳಿದಾಗ ನಿಮಗೆ ನೆನ್ಪಿಡ್ಬೇಕಾಗುತ್ತೆ. ಮೊದಲನೇದು ಉತ್ತರ ಕನ್ನಡ, ಆನಂತರ ಉಡುಪಿ, ಆನಂತರ ದಕ್ಷಿಣ. ಈ ಮೂರು ಕೂಡ ಕರ್ನಾಟಕದ ಕರಾವಳಿ ಜಿಲ್ಲೆಗಳು. ಕೇಳುವುದು ಇಲ್ಲಾಂದ್ರೆ ಕೇಳುವುದು 3 ಮಾರ್ಕ್ಸ್ಗೆ ಅಥವಾ 4 ಮಾರ್ಕ್ಸ್ ಕೇಳಿದ್ರೆ, ಕರ್ನಾಟಕದ ಕರಾವಳಿ ತೀರ ಪ್ರದೇಶವನ್ನು ಕುರಿತು ಬರೆಯಿರಿ, ಕರ್ನಾಟಕದ ಕರಾವಳಿ ತೀರದ ವಿಶೇಷತೆಯನ್ನು ಕುರಿತು ಬರೆಯಿರಿ ಅಂತ ಯಾವ ಥರನಾದ್ರು ಕ್ವಶನ್ಸ್ ಕೇಳ್ಬೋದು. ಇಲ್ಲಾಂದ್ರೆ ಇದನ್ನ ಯಾವ್ದಾನ ಪಾಯಿಂಟ್ಸ್ಗಳು ತಗೊಂಡು ಸ್ಟೇಟ್ಮೆಂಟ್ ರೂಪದಲ್ಲೂ ಕೂಡ ಪ್ರಶ್ನೆಗಳು ಬರ್ಬೋದು. ಈ ಹೈಲೈಟ್ ಮಾಡಿರೋದೆಲ್ಲ ನೀವು ನೋಟ್ಸ್ ಮಾಡ್ಕೊಂತ ಹೋಗಿ, ನಿಮಗೆ ಕೂಡ ಅನುಕೂಲ ಆಗುತ್ತೆ ಓದ್ಕೊಳೋದೆಲ್ಲ. ಆಮೇಲೆ ಮಲೆನಾಡು. ಮಲೆನಾಡನ್ನು ಸಹ್ಯಾದ್ರಿ ಬೆಟ್ಟ ಅಂತ ಕೂಡ ಕರಿತಾ ಹೋಗ್ತೀವಿ. ನಮ್ಮ ರಾಜ್ಯದ ಪಶ್ಚಿಮ ಘಟ್ಟಗಳ ಭಾಗವನ್ನೇ ಮಲೆನಾಡು ಎನ್ನುವರು. ಇದನ್ನು ಸಹ್ಯಾದ್ರಿ ಬೆಟ್ಟಗಳೆಂದು ಕೂಡ ಕರೆಯುವರು. ಮಲೆನಾಡು ಉತ್ತರ ದಕ್ಷಿಣವಾಗಿ ಕರಾವಳಿಗೆ ಸಮಾನಾಂತರವಾಗಿ ಹಬ್ಬಿದೆ. ಪಶ್ಚಿಮ ಭಾಗವು ಕಡಿದಾದ ಇಳಿಜಾರನ್ನು ಹೊಂದಿದ್ದು, ಪೂರ್ವದ ಕಡೆಗೆ ಹೋದಂತೆ ನಿಧಾನವಾಗಿ ಹಂತ ಹಂತವಾಗಿ ಇಳಿಜಾರಾಗುತ್ತಾ ಹೋಗುತ್ತದೆ. ಆದ್ದರಿಂದಲೇ ಇದನ್ನು ಘಟ್ಟಗಳೆಂದು ಕರೆಯುತ್ತಾರೆ. ಇದರ ಉದ್ದ ಬಂದ್ಬಿಟ್ಟು 650 ಕಿಲೋಮೀಟರ್, ಅಗಲ 50ರಿಂದ 76 ಕಿಲೋಮೀಟರ್. ಸರಾಸರಿ ಎತ್ತರ ಸಮುದ್ರ ಮಟ್ಟಕ್ಕಿಂತ 900ರಿಂದ 1500 ಮೀಟರ್ಗಳಷ್ಟಿರುತ್ತದೆ. ಇನ್ನು ಅರಬ್ಬಿ ಸಮುದ್ರದಿಂದ ಬೀಸುವಂಥ ಮಳೆ ಮಾರುತಗಳನ್ನು ತಡೆದು 200 ಸೆಂಟಿಮೀಟರ್ಗಳಷ್ಟು ಹೆಚ್ಚು ಮಳೆಯನ್ನು ಪಡೆಯುತ್ತದೆ. ಇಲ್ಲಿನ ಅತಿ ಎತ್ತರವಾದಂಥ ಶಿಖರಗಳೆಂದರೆ ಮುಳ್ಳಯ್ಯನಗಿರಿ, ರಾಜ್ಯದಲ್ಲಿ ಅತಿ ಅತಿ ಎತ್ತರವಾದಂಥ ಶಿಖರ. ಕುದುರೆಮುಖ, ಕಲ್ತನ್ಗಿರಿ, ರುದ್ರಗಿರಿ, ದೇವಿರಮ್ಮನ ಬೆಟ್ಟ ಇವು ಚಿಕ್ಕಮಗಳೂರು ಜಿಲ್ಲೆಗಳಿವೆ. ಚಿಕ್ಕಮಗಳೂರಲ್ಲಿ ಕಂಡುಬರುವಂತಹ ಎತ್ತರವಾದಂಥ ಬೆಟ್ಟಗಳು ಯಾವುವು ಅಂತಿದ್ದಂಗೆ ಮುಳ್ಳಯ್ಯನಗಿರಿ, ಕುದುರೆಮುಖ, ಕಲ್ತನಗಿರಿ, ರುದ್ರಗಿರಿ ಮತ್ತು ದೇವಿರಮ್ಮನ ಬೆಟ್ಟ. ಇದಲ್ಲದೆ ಬಲ್ಲಾಳರಾಯನ ದುರ್ಗ, ಮೆರ್ತಿಗುಡ್ಡ, ಪುಷ್ಪಗಿರಿ, ಕೊಡಚಾದ್ರಿ ಪಶ್ಚಿಮ ಘಟ್ಟದ ಇತರ ಉನ್ನತ ಶಿಖರಗಳಾಗಿವೆ. ಮುಳ್ಳಯ್ಯನಗಿರಿ 1913 ಮೀಟರ್ ರಾಜ್ಯದಲ್ಲಿಯೇ ಎತ್ತರವಾದಂಥ ಬೆಟ್ಟ ಅಥವಾ ಶಿಖರ ಅಂತಿದ್ದಂಗೆ ಮುಳ್ಳಯ್ಯನಗಿರಿ ಎಷ್ಟಿದೆ ಅಂದರೆ 1913 ಮೀಟರ್ಗಳಷ್ಟು ಎತ್ತರವಾಗಿದೆ. ಕರ್ನಾಟಕದ ಹೆಬ್ಬಾಗಿಲು ಅಂತ ನವಮಂಗಳೂರು ಬಂದರನ್ನು ಕರಿತಾ ಹೋಗ್ತೀವಿ. ಸೆಂಟ್ ಮೇರಿಸ್ ದ್ವೀಪವನ್ನು ಸ್ಥಳೀಯರು ತುನ್ಸೆಫರ್ ದ್ವೀಪ ಎಂದು ಕರೆಯುತ್ತಾರೆ. ಮುರುಡೇಶ್ವರ ಸಮೀಪದ ನೇತ್ರಾಣಿ ದ್ವೀಪವಿದೆ. ಇದನ್ನು ಪಾರಿವಾಳಗಳು ಅಧಿಕವಾಗಿರುವುದರಿಂದ ಇದನ್ನು ಪಿಜಿನಿ ಐಲ್ಯಾಂಡ್ ಎಂದು ಕರೆಯುತ್ತಾರೆ. ಇದನ್ನು TET ಪ್ರಶ್ನೆ ಬಂದಿದೆ. ಪಿಜಿನಿ ಐಲ್ಯಾಂಡ್ ಎಂದು ಯಾವುದನ್ನು ಕರೆಯುತ್ತಾರೆ ಅಂದರೆ ಮುರುಡೇಶ್ವರ ಸಮೀಪ ನೇತ್ರಾಣಿ ದ್ವೀಪವನ್ನು. ನೋಡಿ, ಇಲ್ಲಿ ಹೈಲೈಟ್ ಮಾಡಿರೋದು ನೀವೇ ಅರ್ಥ ಮಾಡ್ಕೊಂಬಿಡಿ. ಮಲೆನಾಡು ಅಥವಾ ಸಹ್ಯಾದ್ರಿ ಬೆಟ್ಟಗಳನ್ನು ಕುರಿತು ಬರೆಯಿರಿ ಅಂತ ನಾವು ಪ್ರಶ್ನೆ ಮಾಡ್ಬೋದು ಇದ್ರ ಮೇಲೆ. ಇಲ್ಲಾಂದ್ರೆ ಇದನ್ನ ಯಾವ ರೀತಿ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸ್ ಕೂಡ ಬಂದ್ರು ಕೂಡ ನೀವು ಆನ್ಸರ್ ಮಾಡಬೇಕು ಅಂದ್ರೆ ಪಠ್ಯ ಪುಸ್ತಕನ ಚೆನ್ನಾಗಿ ಓದಿರ್ಬೇಕಾಗಿರುತ್ತೆ. ಕರ್ನಾಟಕದ ಪೂರ್ವದ ಮೈದಾನದಿಂದ ಪಶ್ಚಿಮ ಘಟ್ಟಗಳನ್ನು ದಾಟಿ ಕರಾವಳಿ ಮೈದಾನಕ್ಕೆ ಹೋಗುವ ಮಾರ್ಗವನ್ನು ಪರ್ವತ ಘಾಟಿ ಅಥವಾ ಘಟ್ಟ ಮಾರ್ಗಗಳೆನ್ನುವರು. ಪ್ರಮುಖವಾಗಿ ಕಂಡುಬರುವ ಘಟ್ಟ ಮಾರ್ಗಗಳೆಂದರೆ ಚಾರ್ಮಾಡಿ ಘಾಟ್. ಇದು ಮಂಗಳೂರು ಟು ಚಿಕ್ಕಮಗಳೂರು ನಡುವೆ ಸಂಪರ್ಕ ಕಲ್ಪಿಸುತ್ತದೆ. ಇದನ್ನ ಈಸಿಯಾಗಿ ಚಾರ್ಮಾಡಿ ಘಾಟ್ ಎಲ್ಲಿಂದ ಎಲ್ಲಿವರೆಗೂ ಕಂಡುಬರುತ್ತೆ ಅಂತ ಕೇಳಿದಾಗ ನೀವು ನೆನ್ಪಿಟ್ಕೊಂಬಿಡಿ. ಚಾಯಿಂದ ಗೊತ್ತಾಗ್ತಿದೆ, ಇದು ಚಿಕ್ಕಮಗಳೂರಿಂದ ಸ್ಟಾರ್ಟ್ ಆಗುತ್ತೆ. ಇದು ಮಾಯಿಂದ ಪ್ರಾರಂಭ ಆಗ್ತಿರೋದ್ರಿಂದ ಮಂಗಳೂರು, ಚಿಕ್ಕಮಗಳೂರು ಟು ಮಂಗಳೂರು ಇದು ಚಾರ್ಮಾಡಿ ಘಾಟಿ. ಎರಡು ಪದದಲ್ಲೇ ಇದನ್ನು ಗುರುತಿಸ್ತಾ ಹೋಗ್ಬೋದು. ಹೆಂಗಂದ್ರೆ ಸ್ಟೇಟ್ಮೆಂಟ್ ವೈಸ್ ರೂಪದಲ್ಲಿ ಪ್ರಶ್ನೆಗಳು ಬಂದಾಗ ಈಸಿ ಆಗಬೇಕಾಗುತ್ತೆ ನಿಮಗೆ ನೆನ್ಪಿಟ್ಕೊಳಕ್ಕೆ. ಶಿರಾಡಿ ಘಾಟ್ ಅಂತ ಇದೆ, ಇದು ಹಾಸನ ಟು ಸಕಲೇಶ್ವರ ಮಂಗಳೂರು ನಡುವೆ ಸಂಪರ್ಕ ಕಲ್ಪಿಸುತ್ತದೆ. ಆಗುಂಬೆ ಘಾಟ್ ಬಂದ್ಬಿಟ್ಟು ಶಿವಮೊಗ್ಗ ಟು ಉಡುಪಿ. ಹುಲಿಕಲ್ ಘಾಟ್ ಬಂದ್ಬಿಟ್ಟು ಶಿವಮೊಗ್ಗ ಟು ಕುಂದಾಪುರ. ನೋಡಿ, ಇಲ್ಲಿ ಇದೆ ಕುಂದಾಪುರ, ಹುಲಿಕಲ್ ಅಂತಿದ್ದಂಗೆ ಕುಂದಾಪುರ ಬಂದ್ಬಿಡ್ಬೇಕು, ಶಿವಮೊಗ್ಗ ಟು ಕುಂದಾಪುರ. ಅವಾಗ ಏನಾಗುತ್ತೆ, ಆಗುಂಬೆ ಬರೋದು ಶಿವಮೊಗ್ಗ ಟು ಉಡುಪಿ ಅನ್ನೋದು ಗೊತ್ತಾಗ್ಬಿಡುತ್ತೆ ನಮಗೆ, ಈಸಿಯಾಗಿ ಗುರುತಿಸಬೇಕಾಗುತ್ತೆ. ಮಲೆನಾಡಿನಲ್ಲಿ ಅಧಿಕ ಮಳೆಯನ್ನು ಪಡೆಯುವುದರಿಂದ ನಿತ್ಯ ಹರಿದ್ವರ್ಣದ ಅರಣ್ಯಗಳಿಂದ ಕೂಡಿದ್ದು ಮನೋಹರವಾಗಿದೆ. ನೋಡಿ, ಕರ್ನಾಟಕದ ಭೂಪಟದಲ್ಲಿ ಈ ಭಾಗವನ್ನು ಕರಾವಳಿ ತೀರ ಅಂತ ಕರಿತಾ ಹೋಗ್ತೀವಿ. ಈ ಭಾಗನ ಮಲೆನಾಡು ಪ್ರದೇಶ. ಕೃಷ್ಣಾ ನದಿಯ ಉಪನದಿಯಾದಂತಹ ತುಂಗಭದ್ರಾ ನದಿ ಉತ್ತರ ಮೈದಾನ ಮತ್ತು ದಕ್ಷಿಣ ಮೈದಾನವಾಗಿ ವಿಭಜನೆ ಮಾಡ್ತಾ ಹೋಗುತ್ತದೆ.
ಕರ್ನಾಟಕದ ಹಲವಾರು ನದಿಗಳ ಉಗಮ ಸ್ಥಾನವಾಗಿದೆ ಯಾವುದು ಅಂತಿದ್ದಂಗೆ ಪಶ್ಚಿಮ ಘಟ್ಟ ಅಥವಾ ಸಹ್ಯಾದ್ರಿ ಘಟ್ಟಗಳು. ಇಲ್ಲಿಂದ ಕಡಿದಾದ ಇಳಿಜಾರಿನಲ್ಲಿ ರಭಸದಿಂದ ಹರಿಯುತ್ತಾ ಅನೇಕ ಜಲಪಾತಗಳನ್ನು ಕೂಡ ನಿರ್ಮಿಸುತ್ತದೆ. ಭಾರತದಲ್ಲೇ ಅತ್ಯಂತ ಎತ್ತರದಂತಹ ಜೋಗ್ ಜಲಪಾತ ಶರಾವತಿ ನದಿಯಿಂದ ಸೇರಿದಂತೆ. ಇಲ್ಲಿ ಶರಾವತಿ ನದಿಯು ಭಾರತದಲ್ಲೇ ಅತ್ಯಂತ ಎತ್ತರವಾದಂತಹ ಜೋಗ್ ಜಲಪಾತವನ್ನು ನಿರ್ಮಾಣ ಮಾಡುತ್ತೆ. ಇದು ಸುಮಾರು 253 ಮೀಟರ್ ಎತ್ತರದಿಂದ ಧುಮುಕುತ್ತದೆ. ಇದು ಜೋಗ್ ಜಲಪಾತಕ್ಕೆ ಸಂಬಂಧಪಟ್ಟಂತೆ ಪತ್ರಿಕೆ 3ರಲ್ಲಿ ಕೇಳಿದ್ದಾರೆ. ಅದನ್ನು 5 ಮಾರ್ಕ್ಸ್ ಕುಂತ್ಕೊಂಡು ವಿವರಿಸಿ ಅಂತ ಕೇಳಿದ್ದಾರೆ. ಅದರಿಂದ ಈ ಪಾಯಿಂಟ್ಸ್ಗಳೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ರಾಜಾರಾಣಿ ರೋರೋ ರಾಕೆಟ್ ಅಂತ ಬರುತ್ತೆ, ಇದು ಸೀಳುಗಳಾಗಿ ಬೀಳೋದು. ಶಿವಮೊಗ್ಗ ಜಿಲ್ಲೆಯ ಅಂಬುತೀರ್ಥದಲ್ಲಿ ಈ ಶರಾವತಿ ನದಿಯು ಉಗಮ ಆಗುತ್ತದೆ. ಅನಂತರ ಉಂಚಳ್ಳಿ ಆಗಿರ್ಬೋದು, ಮಾಗೋ, ಗೋಕಾಕ್, ಶಿವನ ಸಮುದ್ರ, ಅಬ್ಬಿ ಜಲಪಾತ ಪ್ರಮುಖವಾಗಿವೆ. ಜೊತೆಗೆ ಕಣಿವೆ ಮತ್ತು ಕಂದರಗಳನ್ನು ನಿರ್ಮಿಸಿವೆ. ಇಲ್ಲಿ ಪ್ರಮುಖವಾಗಿ ಕಾಫಿ, ಚಹಾ, ರಬ್ಬರ್, ಸಾಂಬಾರ್ ಪದಾರ್ಥಗಳನ್ನು ಹೇರಳವಾಗಿ ಪಶ್ಚಿಮ ಘಟ್ಟಗಳಲ್ಲಿ ಬೆಳೀತಾ ಹೋಗ್ತಾರೆ. ಅಧಿಕವಾಗಿ ಕಾಫಿ ಬೆಳೆಯುವುದರಿಂದ ಚಿಕ್ಕಮಗಳೂರನ್ನು ಕಾಫಿಯ ನಾಡು ಎನ್ನುವರು. ಕೊಡಗು ಜಿಲ್ಲೆಯಲ್ಲಿ ತಂಪಾದ ವಾತಾವರಣವಿರುವುದರಿಂದ ಇದನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯುವರು. ಕೇಳಿದರೆ ಕ್ವಶನ್ಸ್ TET ನಲ್ಲಿ ಕರ್ನಾಟಕದ ಕಾಶ್ಮೀರ ಎಂದು ಯಾವುದನ್ನು ಕರೆಯುತ್ತಾರೆ ಅಂದರೆ ಕೊಡಗನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯುತ್ತೇವೆ. ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಬೆಳೆಯುವುದರಿಂದ ಇದನ್ನು ಕಿತ್ತಳೆ ನಾಡು ಎಂದು ಕೂಡ ಯಾವುದನ್ನ ಕೊಡಗನ್ನ ಕರೀತಾ ಹೋಗ್ತೀವಿ. ಇಂದು ಮಲೆನಾಡು ಪ್ರದೇಶದಲ್ಲಿ ಜೀವ ವೈವಿಧ್ಯ ವಲಯ ಎಂದು ಗುರುತಿಸಿ ರಕ್ಷಿಸಲಾಗುತ್ತದೆ. ಯಾವ್ಯಾವ ಜಿಲ್ಲೆಗಳು ಗೊತ್ತಾಗ್ತವೆ ಅಂದ್ರೆ ಹಾಸನ, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು ಮಲೆನಾಡು ಜಿಲ್ಲೆಗಳಾಗಿವೆ. ಇನ್ನು ಬಯಲು ಸೀಮೆ ಅಂತ ಬಂದಾಗ ಮಲೆನಾಡಿನ ಪೂರ್ವ ದಿಕ್ಕಿನಲ್ಲಿ ವಿಶಾಲವಾದಂತಹ ಮೈದಾನವಿದ್ದು ಸುಮಾರು 450ರಿಂದ 760 ಮೀಟರ್ ಎತ್ತರದಲ್ಲಿದೆ. ಇದು ಕೃಷ್ಣ ಆಗಿರುವುದು, ತುಂಗಭದ್ರಾ, ಕೃಷ್ಣಾ ನದಿಯ ಉಪನದಿನೇ ತುಂಗಭದ್ರಾ. ಕಾವೇರಿ ಜಲನಯನ ಪ್ರದೇಶಗಳನ್ನು ಹೊಂದಿದ್ದು ಅನೇಕ ಕಡೆ ಬೆಟ್ಟಗುಡ್ಡಗಳ ಸಾಲುಗಳು ಕಂಡುಬರುತ್ತವೆ. ಇದು ಪೂರ್ವದ ಕಡೆಗೆ ಇಳಿಜಾರನ್ನು ಹೊಂದಿದೆ. ಉತ್ತರದಿಂದ ದಕ್ಷಿಣಕ್ಕೆ ಎತ್ತರ ಹೆಚ್ಚಾಗುತ್ತದೆ. ಇದನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗುತ್ತದೆ. ಉತ್ತರ ಕರ್ನಾಟಕಕ್ಕಿಂತ ದಕ್ಷಿಣ ಕರ್ನಾಟಕ ಅತಿ ಎತ್ತರ ಪ್ರದೇಶದಲ್ಲಿದೆ. ಇದನ್ನು ಉತ್ತರ ಬಯಲು ಅಥವಾ ಉತ್ತರ ಕರ್ನಾಟಕ ಅಥವಾ ಉತ್ತರ ಬಯಲು ಸೀಮೆ ಅಂತ ಕರೀತಾರೆ. ದಕ್ಷಿಣ ಬಯಲು ಸೀಮೆ ಎಂದು ಕೂಡ ಕರೀತಾರೆ.
ಉತ್ತರ ಬಯಲು ಸೀಮೆ ಕಪ್ಪು ಮಣ್ಣಿನಿಂದ ಕೂಡಿದೆ. ಹತ್ತಿ ಬೆಳೆಗೆ ತುಂಬ ಉಪಯುಕ್ತ. ಇದು ಬಯಲು ಪ್ರದೇಶ, ವಿಸ್ತಾರವಾದ ಪ್ರಸ್ಥಭೂಮಿಯಾಗಿದೆ. ಸಮುದ್ರ ಮಟ್ಟದಿಂದ ಸರಾಸರಿ 365ರಿಂದ 360 ಮೀಟರ್ಗಳಷ್ಟು ಎತ್ತರವಾಗಿದೆ. ಅಲ್ಲಲ್ಲಿ ಬೆಟ್ಟ ಗುಡ್ಡಗಳು ಕಂಡುಬರುತ್ತವೆ. ಅವುಗಳಲ್ಲಿ ನರಗುಂದ ಬೆಟ್ಟ, ಪರಸಗಡ ಗುಡ್ಡ, ಇಳಕಲ್ ಗುಡ್ಡ ಪ್ರಮುಖವಾಗಿವೆ. ಸವದತ್ತಿ ಮತ್ತು ಬಾದಾಮಿಯ ಪೂರ್ವದಲ್ಲಿ ಸುಣ್ಣಕಲ್ಲಿನ ಕೆಲವು ಭಾಗಗಳು ಸ್ತರಭಂಗದಿಂದ ಕೂಡಿದ್ದು ಹೆಚ್ಚು ಏರಿಳಿತದಿಂದ ಭೂಸ್ವರೂಪಕ್ಕೆ ಕಾರಣವಾಗಿದೆ. ಸುಮಾರು 62 ಮೀಟರ್ ಎತ್ತರದಿಂದ ಧುಮುಕುವ ಘಟಪ್ರಭಾ ನದಿಯ ಗೋಕಾಕ್ ಜಲಪಾತವು ಇಲ್ಲಿ ಪ್ರಸಿದ್ಧವಾಗಿದೆ. ಇದು GPSTR ಅಲ್ಲಿ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸ್ ಬಂದಾಗ ಕೇಳಿದ್ದಾರೆ. ಸುಮಾರು 62 ಮೀಟರ್ ಎತ್ತರದಿಂದ ಧುಮುಕುವ ಘಟಪ್ರಭಾ ನದಿಯಿಂದ ನಿರ್ಮಾಣವಾಗುವಂತಹ ಜಲಪಾತ ಗೋಕಾಕ್ ಜಲಪಾತ. ವಿಶೇಷತೆ ಏನು ಅಂತಿದ್ದಂಗೆ ಇದು ಉತ್ತರ ಕರ್ನಾಟಕದಲ್ಲಿ ನೋಡ್ತಾ ಹೋಗ್ಬೋದು. ಇದಲ್ಲದೆ ಛಾಯಾ ಭಗವತಿ, ಸೊಗಲ ಜಲಪಾತ ಉತ್ತರ ಮೈದಾನದಲ್ಲಿವೆ. ಬೀದರ್, ವಿಜಯಪುರ, ಕಲಬುರಗಿ, ಯಾದಗಿರಿ, ಗದಗ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಹಾವೇರಿ, ಬಾಗಲಕೋಟೆ ಜಿಲ್ಲೆಗಳು ಹಾಗೂ ಧಾರವಾಡ ಮತ್ತು ಬೆಳಗಾವಿಯ ಕೆಲವು ಭಾಗಗಳು ಉತ್ತರ ಮೈದಾನದಲ್ಲಿವೆ. ಬೇಸಿಗೆಯಲ್ಲಿ ಅಧಿಕ ಉಷ್ಣಾಂಶವಿರುವುದರಿಂದ ಇದನ್ನು ಉತ್ತರ ಮೈದಾನವನ್ನು ಬಿಸಿಲ ನಾಡು ಎಂದು ಕೂಡ ಕರೆಯುವರು. ಒಣ ಬೇಸಾಯದ ಬೆಳೆಗಳು ಯಾವ್ಯಾವು ಅಂತಂಗೆ ಜೋಳ, ಸಜ್ಜೆ, ಶೇಂಗಾ, ಹತ್ತಿ ಮತ್ತು ಬೇಳೆಕಾಳುಗಳನ್ನು ಬೆಳೆಯಲಾಗುತ್ತದೆ. ಮುಳ್ಳಯ್ಯನಗಿರಿ, ಮಧುಗಿರಿ ಏಕಶಿಲಾ ಬೆಟ್ಟ. ಇನ್ನು ದಕ್ಷಿಣದ ಬಯಲು ಸೀಮೆ ಅಂತ ಬಂದಾಗ ಇದು ಉತ್ತರದಲ್ಲಿ ತುಂಗಭದ್ರಾ ನದಿ ಪಾತ್ರದಿಂದ ದಕ್ಷಿಣದ ಚಾಮರಾಜನಗರ ಜಿಲ್ಲೆಯವರೆಗೂ ಹಬ್ಬಿದೆ. ಯಾವುದು? ಉತ್ತರ ದಕ್ಷಿಣದ ಬಯಲು ಉತ್ತರ ಕರ್ನಾಟಕ, ಸಾರಿ ದಕ್ಷಿಣ ಕರ್ನಾಟಕ. ಏನಾದ್ರೆ ಉತ್ತರದ ತುಂಗಭದ್ರಾ ನದಿ ಪಾತ್ರದಿಂದ ದಕ್ಷಿಣದ ಚಾಮರಾಜನಗರ ಜಿಲ್ಲೆಯವರೆಗೂ ಇದು ಬಹಳಷ್ಟು ಕೆಂಪು ಮಣ್ಣಿನಿಂದ ಕೂಡಿರುವ ಪ್ರಸ್ಥಭೂಮಿ. ಈ ಪ್ರದೇಶವು ಏರು ತಗ್ಗಿನಿಂದ ಕೂಡಿದ್ದು 900ರಿಂದ 975 ಮೀಟರ್ ಎತ್ತರವುಳ್ಳದ್ದು. ಉತ್ತರ ಮೈದಾನಕ್ಕಿಂತ ಎತ್ತರವಾಗಿದ್ದು ಪೂರ್ವದ ಕಡೆಗೆ ಇಳಿಜಾರಾಗಿದೆ. ಇದು ಅನೇಕ ಬೆಟ್ಟಗುಡ್ಡಗಳಿಂದ ಕೂಡಿದ್ದು ಅವುಗಳೆಂದರೆ ಚಿತ್ರದುರ್ಗದ ಬೆಟ್ಟಗಳು, ಬೆಂಗಳೂರು ಗ್ರಾಮಾಂತರದ ಜಿಲ್ಲೆಯ ನಾರಾಯಣದುರ್ಗ, ಸವನದುರ್ಗ, ಶಿವಗಂಗೆ, ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟ. ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟದ ವಿಶೇಷತೆ ಏನಂತಿದ್ದಂಗೆ ಇದು ಏಷ್ಯಾ ಖಂಡದಲ್ಲಿ ಅತ್ಯಂತ ದೊಡ್ಡ ಏಕಶಿಲಾ ಬೆಟ್ಟ ಯಾವುದು ಅಂತಿದ್ದಂಗೆ ತುಮಕೂರು ಜಿಲ್ಲೆಯ ಮಧುಗಿರಿ ಏಕಶಿಲಾ ಬೆಟ್ಟ. ಆಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಗಿರಿಧಾಮ, ಚನ್ನಕೇಶವ ಬೆಟ್ಟ, ಕವಲೆದುರ್ಗ, ಸ್ಕಂದಗಿರಿ, ಹರಿಹರೇಶ್ವರ ಬೆಟ್ಟ, ಆಮೇಲೆ ಮಂಡ್ಯ ಜಿಲ್ಲೆಯ ಆದಿಚುಂಚನಗಿರಿ ಬೆಟ್ಟ, ಚಾಮರಾಜ ಜಿಲ್ಲೆಯ ಬಿಳಿಗಿರಿ ರಂಗನ ಬೆಟ್ಟ, ಮಲಯಮಹದೇಶ್ವರ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ, ಮೈಸೂರು ಜಿಲ್ಲೆಯ ಚಾಮುಂಡಿ ಬೆಟ್ಟ ಪ್ರಮುಖವಾದವು. ಈ ಪ್ರದೇಶವು ಮಳೆ ನೆರಳಿನ ಪ್ರದೇಶದ ಭಾಗವಾಗಿದೆ. ಕಾವೇರಿ, ಪಾಲರ್, ಪೆನ್ನರ್ ಇಲ್ಲಿ ಹರಿಯುವ ಪ್ರಮುಖವಾದಂತಹ ನದಿಗಳಾಗಿವೆ. ಇಲ್ಲಿ ರಾಗಿ, ಭತ್ತ, ಕಬ್ಬು, ಶೇಂಗಾ, ಹಿಪ್ಪನೇರಳೆ ತರಕಾರಿಗಳು ಹಾಗೂ ಹಣ್ಣು ಹೂಗಳು ಪ್ರಮುಖವಾಗಿ. ಇಲ್ಲಿ ಕಂಡುಬರುವಂತಹ ಪ್ರಮುಖ ಜಿಲ್ಲೆಗಳು ಯಾವ್ಯಾವು ಅಂತಿದ್ದಂಗೆ ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ಚಾಮರಾಜನಗರ ಜಿಲ್ಲೆಗಳು ದಕ್ಷಿಣ ಮೈದಾನದಲ್ಲಿವೆ. ಇಲ್ಲಿ ದಕ್ಷಿಣ ಬಯಲು ಸೀಮೆಯಲ್ಲಿ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸ್ ಬಂದಾಗ ಇಲ್ಲಿ ನೋಡಿ, ಬೆಟ್ಟಗಳು ಮತ್ತು ಈ ಜಿಲ್ಲೆಗಳಿಗೆ ಸಂಬಂಧಪಟ್ಟಿದೆಯಲ್ಲ, ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಕಂಡುಬರೋದು, ತುಮಕೂರಿನಲ್ಲಿ ಕಂಡುಬರುವಂತಹ ಮಧುಗಿರಿ ಏಕಶಿಲಾ ಬೆಟ್ಟ ಆಗಿರೋದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮ, ಮಂಡ್ಯ ಜಿಲ್ಲೆಯ ಆದಿಚುಂಚನಗಿರಿ ಬೆಟ್ಟ, ಚಾಮರಾಜನಗರ ಬಿಳಿಗಿರಿ ರಂಗನ ಬೆಟ್ಟ, ಮೈಸೂರು ಜಿಲ್ಲೆಯ ಚಾಮುಂಡಿ ಬೆಟ್ಟ. ಇವನ್ನೆಲ್ಲ ಹೇಳಿಕೆಗಳ ರೂಪದಲ್ಲಾದ್ರೂ ಕೇಳ್ಬೋದು, ಹೊಂದಿಸಿ ಬರೆಯೋ ರೂಪದಲ್ಲಿ ಈ ರೀತಿ ಪ್ರಶ್ನೆಗಳು ಬರುತ್ತೆ. ಅದರಿಂದ ನೀವು ಇದನ್ನ ನೀಟಾಗಿ ನೋಟ್ ಮಾಡ್ಕೊಂಡ್ರೆ ನೆನ್ಪಿಟ್ಕೊಂಡು ಜೊತೆಗೆ ಎಕ್ಸಾಮಲ್ಲಿ ರೈಟ್ ಆನ್ಸರ್ನ ಆಯ್ಕೆ ಮಾಡೋಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಇಲ್ಲಿ ಆಮೇಲೆ ಇಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಡ್ಯಾಶ್ ದಿನದಂದು ಆಚರಿಸುತ್ತೇವೆ, ನವೆಂಬರ್ 1. ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ ವರ್ಷ 1973. ಕರ್ನಾಟಕ ಪೂರ್ವ ಭಾಗದಲ್ಲಿರುವ ರಾಜ್ಯಗಳು ಅಂತಿದ್ದಂಗೆ ಆಂಧ್ರ ಮತ್ತು ತೆಲಂಗಾಣ. ಕರ್ನಾಟಕ ಡ್ಯಾಶ್ ಜಿಲ್ಲೆ ವಿಸ್ತೀರ್ಣದಲ್ಲಿ ದೊಡ್ಡದಾಗಿದೆ ಅಂದರೆ ಬೆಳಗಾವಿ ಜಿಲ್ಲೆ. ಕರ್ನಾಟಕವು ಭಾರತದ ಡ್ಯಾಶ್ ಭಾಗದಲ್ಲಿದೆ ಅಂತಿದ್ದಂಗೆ ದಕ್ಷಿಣ ಭಾಗದಲ್ಲಿದೆ. ಮಲ್ಪೆ ಸಮೀಪದ ಸೆಂಟ್ ಮೇರಿಸ್ ದ್ವೀಪದ ಸಹ್ಯಾದ್ರಿ ಎಂದು ಮಲೆನಾಡನ್ನು ಕರೆಯುತ್ತೇವೆ. ಆಗುಂಬೆ ಘಾಟ್ ಡ್ಯಾಶ್ ಡ್ಯಾಶ್ ಸ್ಥಳಗಳನ್ನು ಸಂಪರ್ಕಿಸುತ್ತದೆ ಅಂತಂದ್ರೆ ಶಿವಮೊಗ್ಗ ಟು ಉಡುಪಿಯನ್ನು ಸಂಪರ್ಕಿಸುತ್ತದೆ. ಕರ್ನಾಟಕದ ಕಾಶ್ಮೀರ ಅಥವಾ ಕರ್ನಾಟಕದ ಕಿತ್ತಳೆ ನಗರ ಎಂದು ಯಾವುದನ್ನು ಕರೆಯುತ್ತೇವೆ ಅಂದರೆ ಕೊಡಗನ್ನು ಕರಿತೀವಿ. ನೋಡಿ, ಕರ್ನಾಟಕದ ಅಕ್ಷಾಂಶ ರೇಖಾಂಶಗಳ ವಿಸ್ತರಣೆಯನ್ನು ಬರೆಯುವುದು ಅಂತ ಹೇಳ್ಬಿಟ್ಟು GPSTRನು ಈ ಕ್ವಶನ್ಸ್ ಕೇಳಿದ್ದಾರೆ. ನಮ್ಮ ನೆರೆಯ ರಾಜ್ಯಗಳು, ಕರ್ನಾಟಕದ ಆಡಳಿತ ವಿಭಾಗಗಳು ನಾಲ್ಕುಗಳು, ಭಾರತದಲ್ಲಿ ಕರ್ನಾಟಕದ ಭೌಗೋಳಿಕ ಸ್ಥಾನವನ್ನು ತಿಳಿಸಿ, ಕರ್ನಾಟಕದ ಪ್ರಮುಖ ಪ್ರಾಕೃತಿಕ ವಿಭಾಗಗಳು ಮೂರು ಬರ್ತವೆ, ಕರಾವಳಿ, ಪಶ್ಚಿಮ ಘಟ್ಟ ಮತ್ತು ಮೈದಾನ ಪ್ರದೇಶ. ನೋಡಿ, ಇಲ್ಲಿ ಮಲೆನಾಡು ಪ್ರದೇಶದ ಲಕ್ಷಣಗಳನ್ನು ಕುರಿತು ಬರೆಯಿರಿ. ಕರ್ನಾಟಕದ ಕರಾವಳಿ ಮೈದಾನಗಳು, ದಕ್ಷಿಣ ಮೈದಾನದ ಪ್ರಮುಖ ಬೆಟ್ಟಗಳು, ಇದನ್ನ ಹೇಳಿಕೆಗಳು ಕೇಳಬಹುದು, ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಆದರೂ ಕೇಳಿರ್ಬೋದು ಅಂತ. ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುವಂತಹ ಪ್ರಮುಖ ಘಾಟಿಗಳು.
ಬಿಡಿಸಿ ಬರೆಯಿರಿ. ಕ್ವಶನ್ಸ್ ಇದೆ ಅಂದಲ್ಲ. ಜೋಗ್ ಜಲಪಾತ ಶಿವಮೊಗ್ಗ ಜಿಲ್ಲೆಯಲ್ಲಿ ಉಗಮವಾಗುವಂತಹ ಶರಾವತಿ ನದಿಯಿಂದ. ಶಿವಮೊಗ್ಗ ಜಿಲ್ಲೆಯ ಅಂಬುತೀರ್ಥದಲ್ಲಿ ಉಗಮವಾಗುತ್ತೆ ಅದು ಶರಾವತಿ ನದಿ. ಇದರಿಂದ ಜೋಗ್ ಜಲಪಾತವನ್ನು ನಿರ್ಮಾಣ ಮಾಡುತ್ತದೆ. ಅದಕ್ಕೆ ರಾಜಾರಾಣಿ ರೋರೋ ರಾಕೆಟ್ ಅಂತಲೂ ಕೂಡ ಕರಿತಾ ಹೋಗ್ತೀವಿ. ಗೋಕರ್ಣದ ಹೋಮ್ ಬೀಚ್, ಚಿಕ್ಕಬಳ್ಳಾಪುರದ ನಂದಿಗಿರಿಧಾಮ, ಏಕಶಿಲಾ ಬೆಟ್ಟ ಆಗಲೇ ಹೇಳಿದ್ದೀನಿ, ಮಧುಗಿರಿ ಬೆಟ್ಟ ಏಷ್ಯಾ ಖಂಡದಲ್ಲಿ ಅತ್ಯಂತ ದೊಡ್ಡದಾದಂಥ ಬೆಟ್ಟ. ಬಿಸಿಲ ನಾಡು ಅಂತ ಉತ್ತರ ಮೈದಾನವನ್ನು ಕರೀತೀವಿ.